ನೋಡಿ ಫ್ರೆಂಡ್ಸ್, ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲೊಂದು ಬಾಡಿಗೆ ಬಂದಿದ್ದೀನಿ. ವೆಲ್ಡಿಂಗು ಇದು ಮೇಲ್ಗಡೆ ಒಂದು ಶೆಡ್ ಥರ ಮಾಡ್ತಾ ಇದ್ದಾರೆ, ಬಟ್ಟೆ ಒಣಗೋಕೆ ಥರ ಮಾಡ್ತಾ ಇದ್ದಾರೆ. ಬಾಡಿಗೆ ಕರ್ಕೊಂಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಶೀಟು ಮತ್ತೆ ಇದೆಲ್ಲ ಹಾಕೊಂಡ್ ಬಂದಿದ್ದೀವಿ ನೋಡಿ. ಬಾಡಿಗೆ ಅನ್ಲೋಡ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದು ಶೀಟ್ಗಳು, ಪ್ಲಾಸ್ಟಿಕ್ ಶೀಟ್ಗಳು ಇವು ಮೇಲ್ಗಡೆ ಹಾಕಕ್ಕೆ.
ಅಷ್ಟೇನಾ?
ನೋಡಿ ಫ್ರೆಂಡ್ಸ್, ಯಾವ್ಯಾವ ಥರ ಡಿಸೈನ್ ಬಂದಿದೆ ಶೀಟ್ಗಳು ಇವಾಗ ಮಾಡಿಸೋಕ್ಕೆ. ಮೇಲ್ಗಡೆ ಮೋಲ್ಡ್ ಮೋಲ್ಡ್ ಮೇಲೆ ಇದು ಹಾಕಕ್ಕೆ ರೆಡಿ ಮಾಡೋಕ್ಕೆ ತಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಏನು ಪ್ಲಾಸ್ಟಿಕ್ ಅವ? ಪ್ಲಾಸ್ಟಿಕ್ ಅವೆ ಅವು?
ಹುಡುಗರೆಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ
ಎಷ್ಟಾಗ್ತವೆ ಇವು ಪ್ಲಾಸ್ಟಿಕ್ ಅವು?
ನೋಡಿ ಫ್ರೆಂಡ್ಸ್. ವೆಯ್ಟ್ಲೆಸ್ ಇದು ಪ್ಲಾಸ್ಟಿಕ್ ಶೀಟ್ ಯಾವ ಥರ ಇದೆ ನೋಡಿ.
ಕಬ್ಬಿಣ ಜಾಸ್ತಿನಾ? ಅಲ್ಲ, ಕಬ್ಬಿಣ ಸೀಟಿಗಿನ್ನ ಕಮ್ಮಿನ ಜಾಸ್ತಿ?
ಮೇಲ್ಗಡೆ ಒಂದು ಶೆಡ್ ಇದು ಮಾಡೋಕ್ಕೆ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನಾವು ಹೆಂಗ್ ಬೇಕಂಗ್ ಕಟ್ ಮಾಡ್ಕೊಂಡು ಹೋಗ್ಬೋದು.
ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ.
ಪ್ಲೇನು ಸಿಗುತ್ತೆ ಇದ್ರಾಗೆ.
ವೆಯ್ಟ್ಲೆಸ್ ಅವು ನೋಡಿ. ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಡೈಲಿ ರೊಟೇಷನ್ ಕೆಲಸ ಇದೆ ನೋಡಿ friends. Thank you friends. Shriram.